ಏನೈತ್ರಿ, ನಿನ್ನೆ ಫ್ಯಾಕ್ಟ್ರಿ ಚಾಲು ಮಾಡ್ಬೇಕಂತ ಅನೌನ್ಸ್ ಮಾಡಿದ್ರು. ಇಲ್ಲಿ ನಮ್ಮ ಕಬ್ಬು ಬೆಳೆಗಾರ ಆಗಿರ್ಬೋದು, ಬೆಳಗಾವಿ ಜಿಲ್ಲಾ ರೈತರಾಗಿರ್ಬೋದು, ಆಜು ಬಾಜು ಹಳ್ಳಿ ರೈತರೆಲ್ಲರೂ ಬಂದ ಒತ್ತಡ ಮಾಡಿದಾಗ ಫ್ಯಾಕ್ಟ್ರಿ ಚಾಲು ಮಾಡೋಕೆ ಸರ್ಕಾರ ನಿಗದಿಪಡಿಸಿದ ರೇಟ್ ಕೊಡ್ಬೇಕಂತ. ಸರ್ಕಾರ ಏನು ನಿಗದಿಪಡಿಸೈತಪ್ಪ ಅಂದ್ರೆ 3300 ರೂಪಾಯಿ. ಮೊದಲನೇ ಕಂತಾಗಿ 3200, ಎರಡನೇ ಕಂತು ಸರ್ಕಾರದ 50, ಫ್ಯಾಕ್ಟ್ರಿಯವ್ರು 50 ಹಾಕಿ 3300 ಕೊಡ್ಬೇಕನ್ನಂದಾಗ ಇವರು ಆದೇಶ ಕೊಟ್ಟರು. ಆ ಪ್ರಕಾರ ಲಿಖಿತವಾಗಿ ಕೊಟ್ಟ ನಿನ್ನೆ ಸ್ಟಾರ್ಟ್ ಮಾಡಕ್ಕೆ ಇವತ್ತು ಮತ್ತು ಮುಂಜಾನೆ 4-5 ಸಾವಿರ ಜನ ಸೇರಿ ಇವತ್ತು ಪೂಜಾ ಕಾರ್ಯಕ್ರಮ ಮುಗಿಸಿ ಇವತ್ತು ಸ್ಟಾರ್ಟ್ ಮಾಡಿದ್ರು. ಅದರ ನಂತರ ಮೊದಲು ರೈತರ ಸಾಯಂಕಾಲ 5, 5:30 ಸುಮಾರು ಬಂದು ದನಿಗೆ ಮಾಡಿದರು. ಯಾಕಂದ್ರೆ ಅವ್ರಿಗೆ ಒಪ್ಪಿಗೆ ಐತೋ ಇಲ್ಲೋ, ಅವ್ರಿಗೆ ಹೆಚ್ಚಿನ ರೇಟ್ ಬೇಕಾಗಿತ್ತಂದ್ರೆ ಸರ್ಕಾರ ಜೋಡಿ ಹೋರಾಟ ಮಾಡ್ಬೇಕಾಗಿತ್ತು ಅಥವಾ ಪ್ರತಿಭಟನೆ ಮಾಡೋಕೆ ಸಾಕಷ್ಟು ಅವಕಾಶಗಳಿದ್ವು. ಅದನ್ನು ಮಾಡ್ಲಾರ್ದು ಇಲ್ಲಿ ನಮ್ಮ ರೈತರ ನಮ್ಮನ್ನ ತುಂಬ್ಕೊಂಬಂದವರು, ನಾವು ರೈತರು ಅವರು ರೈತರ, ನಮ್ಮನ್ನು ತುಂಬ್ಕೊಂಬಂದವರು ಟ್ರ್ಯಾಕ್ಟರ್ ಬೆಂಕಿ ಹಚ್ಚೋದು, ಸೈಕಲ್ ಮೋಟ್ರ್ ಬೆಂಕಿ ಹಚ್ಚೋದು, ಕಲ್ಲು ಒಗೆಯೋದು, ಸಾಕಷ್ಟು ಜೀವ ಹಾನಿ ಬಿಟ್ಟು ಉಳ್ಕಿದೆಲ್ಲ ತೊಂದರೆ ಆಗ್ಯಾವ.
ಈಗ ಸರ್, ಈಗ ಹಾನಿಯಾಗಿರುವಂಥ ಕಬ್ಬು ಆಗಿರ್ಬೋದು ಮತ್ತು ಟ್ರ್ಯಾಕ್ಟರ್ಗಳು ಸುಮಾರು ಒಂದು 12 ಬೈಕ್ಗಳು ಸುಟ್ಟವು ಸರ್. ಚಾನಲ್ದಲ್ಲಿ ತೋರಿಸ್ತಾ ಇದ್ದೀವಿ ಎಲ್ಲ ಕಡೆ. ಆನಂತರ ಪರಿಹಾರನ ಫ್ಯಾಕ್ಟ್ರಿಯವ್ರು ಕೊಡ್ತಾರೆ, ಸರ್ಕಾರ ಕೊಡ್ತದೆ, ಏನು ಆ ರೈತರು ಏನು ಹೋರಾಟದವ್ರು ಬಂದು ಬೆಂಕಿ ಹಚ್ಚಿದಾರಲ್ಲ ಅವರು ಕೊಡ್ತಾರೆ?
ಸರ್ಕಾರನ ಕೊಡ್ಬೇಕು. ಯಾಕೆ ಸರ್ಕಾರ ಕೊಡ್ಬೇಕಂದ್ರೆ ಸರ್ಕಾರ ಒಂದರ ರೇಟ್ ನಿಗದಿ ಮಾಡೈತಿ, 3300 ಫ್ಯಾಕ್ಟ್ರಿ ಅವ್ರು ಕೊಡ್ಬೇಕಾ, ಪಾಟ್ ಚಾಲೂ ಮಾಡಿರತ್ತ ಒಂದು ಆದೇಶ ಮಾಡೈತಿ. ಆ ಪ್ರಕಾರ ಕಾಯ್ದೆ ಪ್ರಕಾರ ಇವ್ರು ಫ್ಯಾಕ್ಟ್ರಿ ಚಾಲೂ ಮಾಡ್ಯಾರ. ಸರ್ಕಾರನ ಇದಕ್ಕೆ ಹೊಣೆಗಾರ. ಯಾಕಂದ್ರೆ ಸರ್ಕಾರ ಪ್ರೊಡಕ್ಷನ್ ಕೊಡ್ಬೇಕಾಗಿತ್ತು, ಸಾಕಷ್ಟು ವ್ಯವಸ್ಥೆ ಮಾಡಿ ಕೊಡ್ಬೇಕಾಗಿತ್ತು. ಏನಾದ್ರು ಕಾಯ್ದೆ ಮೀರಿ ಮಾಡಿರ, ಫ್ಯಾಕ್ಟ್ರಿ ತಪ್ಪಾಗ್ತಿತ್ತು. ಇದು ಕಾಯ್ದೆ ಪ್ರಕಾರ ಮಾಡ್ಯಾರ ಅಂದ್ರೆ ಸರ್ಕಾರನ ನೇರ ಹೊಣೆ, ಸರ್ಕಾರನ ಕೊಡ್ಬೇಕು.
ಸರ್, ಸರ್ಕಾರಕ್ಕೆ ತಾವು ನಿನ್ನೆ ಜಿಲ್ಲಾಧಿಕಾರಿಗಾಗಿರ್ಬೋದು ಮತ್ತು SP ಅವರಿಗೆ ತಾವು ಈ ಫ್ಯಾಕ್ಟ್ರಿಯವ್ರ ಮನವಿ ಕೊಡಬೇಕಾಗಿತ್ತು, ಅವ್ರ ಮನವಿನ ಕೊಟ್ಟಿಲ್ಲ. ಅಂದರೆ ನಮಗೆ ಲಾ ಆ್ಯಂಡ್ ಆರ್ಡರ್ ಕೊಡ್ಬೇಕಂತೇಳಿ, ನಮಗೆ ಸೆಕ್ಯೂರಿಟಿ ಕೊಡಬೇಕು, ನಾವು ಫ್ಯಾಕ್ಟ್ರಿ ಚಾಲೂ ಮಾಡೋರ್ದಿವಿ ಅಂತೇಳಿ ಒಂದು ಪೊಲೀಸ್ ಬಂದೋಬಸ್ತ್ ಒಳಗೆ ಅವ್ರು ಮಾಡಬೇಕಾಗಿತ್ತು.
ಫ್ಯಾಕ್ಟ್ರಿ ಅವರು ಮನವಿ ಕೊಟ್ಟಿದಾರ ನಮ್ಮ ಮಾಹಿತಿ ಪ್ರಕಾರ ಕೊಟ್ಟಾರ. ನಿನ್ನೆ ಪೇಪರ್ನಾಗ ಐತ್ರಿ, ಇವತ್ತಿನ ಪೇಪರ್ನಾಗ ಐತಿ, ಎಲ್ಲ ಫ್ಯಾಕ್ಟ್ರಿ ಅವ್ರು ಹೋಗಿ ಮನವಿ ಕೊಟ್ಟಾರ. ನಮಗೆ ಸೂಕ್ತ ಭದ್ರತೆ ಕೊಡ್ರಿ, ನೀವು ಏನು ಹೇಳ್ರಿ, ಸರ್ಕಾರ ರೇಟ್ ನಿಗದಿ ಮಾಡೈತಿ, ಅದನ್ನ ರೇಟ್ ಕೊಡ್ತೀವಿ ನಾವು, ನಮಗೆ ಸರ್ಕಾರದಿಂದ ನೀವು ಪ್ರೊಡಕ್ಷನ್ ಕೊಡ್ರಿ ಅಂತ ಈಗಾಗಲೇ ಮನವಿ ಕೊಟ್ಟಿದ್ದು ಎಲ್ಲ ಪೇಪರ್ನಾಗ ನಿನ್ನೆ ಬಂದವು.
ಸರ್, ಈಗ ಸರ್ಕಾರ 3300 ರೂಪಾಯಿ ಘೋಷಣೆ ಮಾಡಿದೆ. ಇವತ್ತು ಈ ಹಾನಿ ಆಯ್ತು, ಫ್ಯಾಕ್ಟ್ರಿ ಬಂದ್ ಐತೆ ಸರ್. ನಾಳೆ ಫ್ಯಾಕ್ಟ್ರಿ ಸ್ಟಾರ್ಟ್ ಆಗುತ್ತೆ, ಬಂದ್ ಆಗುತ್ತೆ?
ಅಂದ್ರೆ ಫ್ಯಾಕ್ಟ್ರಿ ನಾವು ಎಲ್ಲ ಕಬ್ಬು ಕಡ್ಕೊಂಬಂದು ತಂದು ನಿಲ್ಸಿವಿ. ನಾಳೆ ಫ್ಯಾಕ್ಟ್ರಿ ಸ್ಟಾರ್ಟ್ ಆಗಬೇಕ್ರಲ್ಲ, ನಾಳೆ ಫ್ಯಾಕ್ಟ್ರಿ ಸ್ಟಾರ್ಟ್ ಆಗಬೇಕು, ಅದಕ್ಕೆ ಸರ್ಕಾರ ವ್ಯವಸ್ಥೆ ಮಾಡಿ ಕೊಡಬೇಕು. ಈಗೇನು ಹಾನಿ ಆಗೈತಿ ಪ್ರತಿಯೊಬ್ಬರು ರೈತರದ್ದು ಒಂದು ಪೈಸಾ ಹಿಡ್ಕೊಂಡು ಎಲ್ಲ ಸರ್ಕಾರನ ಬರ್ಸ್ಬೇಕು. ಈಗಾಗಲೇ ನಾವು ಶಿವಾನಂದ ಪಾಟೀಲ್ ಸಾಹೇಬ್ರಿಗೂ ಮಾತಾಡೀವಿ, ಅವರು ಅದಕ್ಕೆ ಏನು ಸೂಕ್ತವಾಗಿ ಏನೈತೆ ಕಾಯ್ದೆ ಕಾನೂನ್ದಾಗ ನೋಡಿ ಮಾಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಸರ್, ಈಗ ನಾಳೆ ನೀವು ನಿಮ್ಮ ಸರ್ಕಾರದ
ಈಗಾಗಲೇ ಎಲ್ಲ ಪೊಲೀಸ್ ಇಲಾಖೆ ಅದನ್ನು ಎನ್ಕ್ವೈರಿ ಮಾಡಾಕತ್ತೈತ್ರಿ. ನಾಳೆ ಕಂಪಲ್ಸರಿ ಅವರು ತಮ್ಮದು ಏನೈತೆ ಅವ್ರ ಕಾಯ್ದೆ ಒಳಗೆ ಅವ್ರು ಮಾಡ್ತಾರೆ.
ಸರ್, ಈಗ ನಾಳೆ ಬೆಳಗ್ಗೆ ಆಡಳಿತ ಮಂಡಳಿ ಆಗಿರ್ಬೋದು, ತಾವಾಗಿರ್ಬೋದು, ಈಗ ನಾಳೆ ಮತ್ತೆ ಅವ್ರು ಹೋರಾಟಗಾರರು ಬಂದರೆ
ಅಂದ್ರೆ ನಾವು ರೈತರು ನಮ್ಮ ಕಬ್ಬು ಕಳ್ಸಕ್ಕೆ ನಾವು ವ್ಯವಸ್ಥೆ ಮಾಡೋರು, ಅವರು ಫ್ಯಾಕ್ಟ್ರಿ ಅವ್ರನ್ನ ಸ್ಟಾರ್ಟ್ ಮಾಡೋದು ಬಿಡೋದು ಅವ್ರ ವಿಚಾರ. ಯಾಕಂದ್ರೆ ಸರ್ಕಾರ ಕಾಯ್ದೆ ನಿಯಮ ಪ್ರಕಾರ ಚಾಲು ಮಾಡ್ತಾರೆ, ಅವ್ರು ಮಾಡ್ಬೇಕು. ನಾವು ಅವ್ರ ಕಬ್ಬು ತರ್ತೀವಿ ರೀ, ಮತ್ತು ತರ್ತೀವಿ ರೀ. ಯಾಕಂದ್ರೆ ನಮ್ಗೆ ಈಗಾಗಲೇ ಹಾನಿ ಆಗ್ಯಾವ, ಈಗ ನಮ್ಮ ಗಾಡಿಗಳು ಇಲ್ಲೇ ಅದಾವ, ನಮ್ಮ ಖಾಲಿ ಆಗಬೇಕ್ರಿ ಗಾಡಿಗಳು.
ಈಗ ಅವ್ರು ಏನು ಹೇಳಿದ್ರು ಆಡಳಿತ ಮಂಡಳಿ?
ಆಡಳಿತ ಮಂಡಳಿಯವರು ಸೂಕ್ತ ನಿರ್ಣಯ ತಗೋತೀವಿ ನಾವು. ಬೆಳಗ್ಗೆ ನಾವು ಅದನ್ನು ಏನನ್ನು ತಿಳಿಸ್ತೀವಿ ಅಂತ ಹೇಳಿದ್ರು. ನಮ್ಮ ಕಬ್ಬುಗಳು ಸುಟ್ಟಾವು, ಕಬ್ಬು ಗಾಡಿ ಟ್ರ್ಯಾಕ್ಟರ್ಗಳು ಸುಟ್ಟಾವು. ಸಾಕಷ್ಟು ರೈತರ ಟ್ರ್ಯಾಕ್ಟರ್ ಕಡ್ದಾರ, ಇವು ಗಾಲಿಗಳು ಕಡ್ದಾರ, ಕಬ್ಬುಗಳ ಉರಿ ಹೆಚ್ಚಾರು, ಕಬ್ಬು ಸುಟ್ಟೈತಿ, ಟ್ರ್ಯಾಕ್ಟರ್ ಸುಟ್ಟಾವು, ಎಲ್ಲ ಇಲ್ಲೇ ಅದಾವ್ರಿ.
ಸರ್, ಸರ್ಕಾರ ಈಗಾಗಲೇ ಗುರ್ಲಾಪುರ ಕ್ರಾಸ್ನಲ್ಲಿ 3300 ರೂಪಾಯಿ ಘೋಷಣೆ ಮಾಡಿತ್ತು. ಸರ್ಕಾರನೇ ಅಲ್ಲೇ ಬಂದಿತ್ತು. ಆ ಸಂದರ್ಭದಲ್ಲಿ ಇವ್ರು ವಿರೋಧ ಮಾಡಬೇಕಾಗಿತ್ತು.
ಹಾಂ, ಅದು ನಮ್ಮ ಕ್ವಶನ್ ಅದ ರೀ. ಈಗ ಏನು ನೀವು ಕ್ವಶನ್ ಕೇಳಿದ್ರಿ, ನಮ್ಮ ಕ್ವಶನ್ ಅದ. ಯಾಕಂದ್ರೆ ಅವ್ರಿಗೆ ಒಪ್ಪಿಗೆ ಇರಲಿಲ್ಲ ಅಂದ್ರೆ ಅಲ್ಲಿ ಪ್ರತಿಭಟನೆ ಮಾಡ್ಬೇಕಾಗಿತ್ತು. ಸಕ್ಕರೆ ಸಚಿವರು ಬಂದಿರು ಅಥವಾ ಸಿದ್ದರಾಮಯ್ಯ ಅವ್ರ ಜೋಡಿ ಮಾತಾಡ್ಬೇಕಾಗಿತ್ತು. ಬೇಡ ಅಂದ್ರೆ ಈಗ ಹೋರಾಟ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಮುಧೋಳದಲ್ಲಿ ಮಾಡತ್ತೀರ, ಅದನ್ನು ಮುಂದುವರಿಸ್ಬೇಕಾಗಿತ್ತು. ಅವ್ರ ಸರ್ಕಾರ ಬಂದು ಅವ್ರ ಮಾತು ಕೇಳತಕ್ಕ ಅವ್ರು ಅದನ್ನ ಪ್ರತಿಭಟನೆ ಸಾಕಷ್ಟು ಹಾದಿಗಳಿದ್ದು ಬೇರೆ ರೀತಿಯಲ್ಲಿ ಮಾಡಾಕ್ತಾರೆ.